RSS ಹಾಗೆ ಕಾಂಗ್ರೆಸ್ ನಡುವೆ ಸಂವಿಧಾನ ಸಮರ ನಡೀತಾ ಇದೆ. ಈ ಅಖಾಡಕ್ಕೆ ಇವತ್ತು ವಿಪಕ್ಷ ನಾಯಕ ಆರ್ ಅಶೋಕ್ ಎಂಟ್ರಿ ಕೊಟ್ಟರು. ಸಿಎಂ ಮಾಡಿದ್ದ ಕೆಲ ಮಾತುಗಳಿಗೆ ತಮ್ಮದೇ ರೀತಿಯಾಗಿ ತಿರುಗೇಟು ಕೊಡ್ತಾ ಹೋದ್ರು. ಮತ್ತೊಂದ್ ಕಡೆ ಕೈ ಪಡೆ ಜಾತ್ಯತೀತ ಹಾಗೆ ಸಮಾಜವಾದ ಅನ್ನೋ ಪದ ಬಿಟ್ಟು ಕೋಮುವಾದ ಅನ್ನೋದನ್ನ ಸೇರಿಸಬೇಕಾಗಿತ್ತಾ ಅಂತ ಪ್ರಶ್ನೆ ಮಾಡ್ತಿದೆ. RSSನ Dattatreya Hosabale ಹೊತ್ತಿಸಿದ ಕಿಡಿ ರಾಜ್ಯ ರಾಜಕಾರಣದಲ್ಲಿ ಧಗಧಗಿಸ್ತಾ ಇದೆ. ಅಂಬೇಡ್ಕರ್ ಬರೆದ ಮೂಲ ಸಂವಿಧಾನದ ಪೀಠಿಕೆ ವಿಚಾರ ದೊಡ್ಡ ಫೈಟ್ ಸೃಷ್ಟಿಸಿಬಿಟ್ಟಿದೆ.
बाद में इसको निकालने के प्रयत्न हुआ नहीं है, तो क्या वो रहनी चाहिए प्रस्तावना में? ये विचार होना चाहिए।
ಇದೇ ಮಾತು ಕೈ ಕಮಲದ ನಡುವೆ ವಾಕ್ಸಮರ ಸೃಷ್ಟಿಸಿದೆ. ನಿನ್ನೆಯಷ್ಟೇ ಹೊಸಬಾಳೆ ಮಾತಿಗೆ ಸಿಎಂ ಸಿದ್ದರಾಮಯ್ಯ ನಿಗಿನಿಗಿ ಕೆಂಡವಾಗಿದ್ದರು. ಮನುಸ್ಮೃತಿ ಹೇರುವ ಷಡ್ಯಂತ್ರ ಇದು ಅಂತ ವಾಗ್ದಾಳಿ ನಡೆಸಿದ್ದರು. ಈ ಮಾತಿಗೆ ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಕೌಂಟರ್ ಕೊಟ್ಟಿದ್ದಾರೆ. ನಮಗೆ ಮನುಸ್ಮೃತಿ ಯಾರು ಅಂತಾನೆ ಗೊತ್ತಿಲ್ಲ ಅಂದಿದ್ದಾರೆ.
ಅವರು RSSನವರು ಯಾವಾಗಲೂ ಕೂಡ ಮನುಸ್ಮೃತಿ ಮೇಲೆ ನಂಬಿಕೆ ಇಟ್ಕೊಂಡಿರೋರು. ಮನುಸ್ಮೃತಿ ಅವರು ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಪ್ರಜಾಪ್ರಭುತ್ವದ ಬಗ್ಗೆ ನಂಬಿಕೆ ಇಲ್ಲ. ಅವರು ಮತ್ತೆ ಸಂವಿಧಾನ ಬದಲಾವಣೆ ಆಗಬೇಕು, ಮನುಸ್ಮೃತಿ ಜಾರಿ ಬರಬೇಕು ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥವ್ರು.
ಮನುವಾದಿಗಳು ಅಂತ. ಅವನು ಯಾವ ಮನು ನನಗೆ ಗೊತ್ತಿಲ್ಲ. ಇದು ಸಿದ್ದರಾಮಯ್ಯನವರ ಮನು ಇರಬೇಕನೋ. ನಮಗಂತೂ ಯಾವ ಮನುವಾದನೂ ಗೊತ್ತಿಲ್ಲ, ಮನುನೂ ಗೊತ್ತಿಲ್ಲ, ಅವನ ಪುಸ್ತಕನೂ ಓದಿಲ್ಲ. ನಾನು ಪಕ್ಕಾ RSS.
BJP ನಾಯಕರು ಹೊಸಬಾಳೆ ಬೆನ್ನಿಗೆ ನಿಂತಿದ್ದಾರೆ. ಕುತಂತ್ರದಿಂದ ಕಾಂಗ್ರೆಸ್ ಎರಡು ಪದಗಳನ್ನ ಸೇರಿಸಿದೆ ಅಂತನೂ ಗಂಭೀರ ಆರೋಪ ಮಾಡ್ತಿದ್ದಾರೆ. ಆದ್ರೆ ಕೈಪಡೆ ಕೋಮುವಾದಿ ಅನ್ನೋ ಶಬ್ದ ಸೇರಿಸಬೇಕಿತ್ತಾ ಅಂತ ಮರು ಪ್ರಶ್ನೆ ಕೇಳಿದ್ದಾರೆ.
ಯಾರು ಬರಿಬಾರ್ದು ಅಂತ ಎಲ್ಲಿದ್ದೀರಾ? ಹಾಗಾದ್ರೆ ಸಂವಿಧಾನ ಪುಸ್ತಕದಲ್ಲಿ ನೀವು ಸೇರಿಸ್ತಾರಲ್ಲ, ಕಾಲಂ ಯಾಕೆ ಹಾಕಿದ್ರಿ ಜಾತಿ ಪದನ? ಈಗ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇದ್ದೀರಾ ಜಾತಿ ಸಮೀಕ್ಷೆಗಳ ಬಗ್ಗೆ? ಅಂದರೆ ಡಬಲ್ ಸ್ಟ್ಯಾಂಡರ್ಡು ನಿಮ್ಮದು. ಈ ಕಾಂಗ್ರೆಸ್ ಅವರ ಸೇರ್ಪಡೆ ಕುತಂತ್ರದ ಸೇರ್ಪಡೆಗಳು ಇರ್ತೈತೆ.
ತಪ್ಪೇನಿದೆ ಅದರಲ್ಲಿ? ಜಾತ್ಯತೀತ Secular ಇದರಲ್ಲಿ ತಪ್ಪೇನಿದೆ? ಆದರೆ ನಾವು ಕಮ್ಯುನಲ್ ಅಂತ ಇರ್ಬೇಕು, ಅಂದರೆ ನಾವು ಕಮ್ಯುನಲ್ ಪದ ಸೇರಿಸ್ಬೇಕಾ? ನಾವು ಕೋಮುವಾದಿಗಳು ಅಂತ ಹೇಳ್ಬೇಕಾ ಜೋರಾಗಿ?
ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಕೂಡ ತಮ್ಮ ಮನ್ ಕಿ ಬಾತ್ ಕಾರ್ಯಕ್ರಮದಲ್ಲಿ ತುರ್ತು ಪರಿಸ್ಥಿತಿ ಬಗ್ಗೆ ಉಲ್ಲೇಖಿಸಿದ್ದಾರೆ. ತುರ್ತು ಪರಿಸ್ಥಿತಿ ಹೇರುವ ಮೂಲಕ ಸಂವಿಧಾನದ ಹತ್ಯೆ ಮಾಡಿದ್ದರು ಅಂತ ಕಿಡಿಕಾರಿದ್ದಾರೆ.
इमरजेंसी लगाने वालों ने न सिर्फ हमारे संविधान की हत्या की, बल्कि उनका इरादा न्यायपालिका को भी अपना गुलाम बनाए रखने का था। इस दौरान लोगों को बड़े पैमाने पर प्रताड़ित किया गया था।
ಇನ್ನು ಕೇರಳದ ತಿರುವನಂತಪುರದಲ್ಲಿ ಬಿಜೆಪಿ ಆಯೋಜಿಸಿದ್ದ ಸಂವಿಧಾನ ಹತ್ಯಾ ದಿವಸ್ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭಾಗಿಯಾಗಿದ್ರು. ಈ ವೇಳೆ ಮಾತನಾಡಿದ ಅವರು, ತುರ್ತು ಪರಿಸ್ಥಿತಿ ನಂತರದ ಘಟ್ಟದಲ್ಲಿ ಸಂವಿಧಾನಕ್ಕೆ 42ನೇ ತಿದ್ದುಪಡಿಯನ್ನ ತರುವ ಮೂಲಕ 50% ಸಂವಿಧಾನವನ್ನೇ ಬದಲಾಯಿಸಲಾಯಿತು ಅಂತ ವಾಗ್ದಾಳಿ ನಡೆಸಿದ್ರು.
After this emergency, 40th Amendment was brought, 42nd Amendment was brought. 42nd Amendment, it changed the provisions of 32 provisions it changed. And it was almost 50% of the Constitution was changed. And today people are who speaking on all these issues, means showing the Constitution in the public, they should remind at least कम से कम पश्चाताप तो व्यक्त करना है.
ಅದೇನೇ ಇರಲಿ, ಸಮಾಜವಾದ, ಜಾತ್ಯತೀತ ಪದಗಳಿಂದ ಜಟಾಪಟಿ ನಡೀತಾ ಇದ್ದು ಈ ಚರ್ಚೆ ಅದೆಲ್ಲಿಗೆ ಹೋಗ್ಮುಟ್ಟುತ್ತೋ ಕಾದ್ ನೋಡ್ಬೇಕಿದೆ. Bureau report, TV9.